ನೋಡಿ, ಶೋಲ್ಡರ್ ಇದೇನಿರುತ್ತೆ ಓಪನ್ ಮಾಡ್ಕೊಳ್ಳೋಣ. ಇದು ಆಲ್ರೆಡಿ ರೆಡಿ ಆಗಿರುತ್ತೆ. ರೆಡಿ ಆಗಿರೋದಕ್ಕೆ ಒಂದು ಪಾಯಿಂಟ್ ಕಡಿಮೆ ಅನ್ನಂಗೆ ಇದನ್ನು ತಗೊಳ್ಳೋಣ. ತೋರಿಸ್ತೀನಿ ನೋಡಿ. ನೋಡಿ, ಒಂದು ಈ ಏನು ಎಡ್ಜಿರುತ್ತೆ, ಎಡ್ಜಲ್ಲಿ ಒಂದು ಪಾಯಿಂಟ್ ಕಡಿಮೆ ಅನ್ನಂಗೆ ತೆಗೆದುಕೊಳ್ಳಿ. ಈ ಕಡೆದು ತೆಗೆದುಕೊಂಡು ಈ ರೀತಿ ನೀಟಾಗಿ ಸ್ಟಿಚ್ ಹಾಕ್ಕೊಂಬಿಡಿ. ಎರಡು ಸ್ಟಿಚ್ ಹಾಕ್ಕೊಳ್ಳಿ. ಈಗ ಓಪನ್ ಮಾಡ್ತಾ ಇದ್ದೀನಿ ನೋಡಿ, ನೀಟಾಗಿ ಬಂತು. ಈ ರೀತಿ ಮಾಡ್ಕೊಳ್ಳಿ. ಎಲ್ಲೂ ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು, ಇಲ್ಲಿ ಒಳಗಡೆ ಇನ್ನಾಗಿರುತ್ತೆ. ಈ ರೀತಿ ನೀಟಾಗಿ ಬರುತ್ತೆ. ಇನ್ನೊಂದು ಸೈಡ್ದು ತೋರಿಸ್ತೀನಿ ನೋಡಿ. ಒಂದು ಏನು ಇರುತ್ತೆ ಈ ಥರ ಓಪನ್ ಮಾಡ್ಕೊಳ್ಳಿ. ಒಂದು ಪಾಯಿಂಟು ಇಲ್ಲಿ ಎಡ್ಜಿಗೆ ಇಕ್ಕೊಂಬೇಡಿ, ಎಡ್ಜಿಗೆ ಇಕ್ಕೊಂಬೇಡಿ, ಒಂದು ಪಾಯಿಂಟ್ ಕಡಿಮೆ ನಂಗೆ ಇಟ್ಕೊಬೇಕು. ನೋಡಿ, ಇದೇನಿರುತ್ತೆ ಇದು ಆಲ್ರೆಡಿ ರೆಡಿ ಆಗಿರುತ್ತೆ. ನೋಡಿ, ಇಲ್ಲಿ ಇಟ್ಕೊಳ್ಬೇಕಾದ್ರೆ ಒಂದು ಪಾಯಿಂಟ್ ನೋಡಿ, ಇಲ್ಲಿ ಒಂದು ಪಾಯಿಂಟ್ ಕಡಿಮೆ ನಂಗೆ ಇಟ್ಕೊಂಡು ಈ ರೀತಿ ಇಟ್ಕೊಂಡು ಒಂದು ಪಾಯಿಂಟ್ ಕಡಿಮೆ ನಂಗೆ ಇಟ್ಕೊಂಡು ಹಿಂಗೆ ಇದನ್ನು ಮಾಡ್ಕೊಳ್ಳಿ. ಈ ರೀತಿ ಸ್ಟಿಚ್ ಮಾಡ್ಕೊಳ್ಳಿ. ಹಂಗೆ ಮಾಡೋದ್ರಿಂದ ನೀಟಾಗಿ ಫಿನಿಶಿಂಗ್ ಬರುತ್ತೆ ನಿಮಗೆ. ಇಲ್ಲಿ ನೋಡ್ತಾ ಇರ್ಬೋದು. ಇಲ್ಲ ಅಂದರೆ ಏನಾಗುತ್ತೆ, ಇದು ಮುಂದಕ್ಕೆ ಬಂದಂಗೆ ಆಗ್ಬಿಡುತ್ತೆ, ಇದು ಮುಂದಕ್ಕೆ ಬಂದಂಗೆ ಆಗ್ಬಿಡುತ್ತೆ. ಒಂದು ಪಾಯಿಂಟು ಏನು ಥ್ರೆಡ್ ಪೈಪಿಂಗ್ ಇರುತ್ತೆ ಅಲ್ಲಿಂದ ಒಂದು ಪಾಯಿಂಟ್ ಇದನ್ನು ಬಿಟ್ಕೊಳ್ಳಿ. ಯಾಕಂದರೆ ಈ ಗ್ಯಾಪನ್ನು ಕೊಡಬೇಕಲ್ಲ ನಾವು, ಅದಕ್ಕೋಸ್ಕರ ಅಷ್ಟೇ. ಈಗ ವೇರ್ ಮಾಡಿದಾಗ ಅಂಥ ವ್ಯತ್ಯಾಸ ಏನು ಕಾಣಿಸಲ್ಲ. ನೋಡಿ, ಈ ರೀತಿ ನೀಟಾಗಿ ಬರುತ್ತೆ. ಈ ರೀತಿ ಮಾಡೋದ್ರಿಂದ ನಮಗೇನಾಗುತ್ತೆ, ವೇರ್ ಮಾಡಿದಾಗ ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಕಾಣಿಸುತ್ತೆ. ಈ ಕಡೆನೂ ಅಷ್ಟೇ, ನೀವೇನು ಮಾಡಿ ಹಿಂಗೆ ಇಟ್ಬಿಟ್ಟು ನಾವು ತೋಳನ್ನು ಅಟ್ಯಾಚ್ ಮಾಡ್ತೀವಲ್ಲ, ಫಸ್ಟೇ ಸ್ಟಿಚ್ಚನ್ನು ಹಿಂಗೆ ಹಾಕ್ಕೊಂಬಿಟ್ಟು ರೆಡಿ ಮಾಡ್ಕೊಂಬಿಡಿ. ತೋಳು ಅಟ್ಯಾಚ್ ಮಾಡೋದಕ್ಕೆ ನಿಮಗೆ ಈಸಿ ಆಗುತ್ತೆ. ಮತ್ತು ಇದೇನಿರುತ್ತೆ ಇದು ಈ ಕಡೆ ಈ ಕಡೆ ಈ ಕಡೆ ಈ ಕಡೆ ಹೋಗಲ್ಲ. ಈ ರೀತಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರುತ್ತೆ. ನೋಡಿ, ಎರಡೂ ಸೈಡಲ್ಲೂ ಮಾಡಿ ನಾನು ತೋರಿಸ್ದೆ. Thank you.